ಕೃಷಿ ಜಮೀನಿನಲ್ಲಿ ಕಳಪೆ ಗಿಡಗಂಟೆಗಳು ಬೆಳೆದಿದ್ದರಿಂದ ತನ್ನದೇ ಜಮೀನಿನಲ್ಲಿ ಕಳಪೆ ಗಿಡಗಂಟೆಗಳನ್ನು ತೆಗೆಯಲಾಗಿತ್ತು. ಆದರೆ ಪಕ್ಕದ ತೋಟದವರು ನಮ್ಮ ಜಮೀನನ್ನು ಕಬಳಿಸಿದ್ದಾರೆ ಎಂದು ಸುಖಾ ಸುಮ್ಮನೆ ಆರೋಪ ಮಾಡ್ತಿದ್ದಾರೆ. ನನ್ನ ಬಳಿ ನನ್ನ ಜಮೀನಿನ ಸಂಪೂರ್ಣ ದಾಖಲಾತಿಗಳಿವೆ ಅಂತ ನಿವೃತ್ತ ಶಿಕ್ಷಕ ಶ್ರೀರಾಮಪ್ಪ ಆರೋಪವನ್ನು ಮಾಡ್ತಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗುಂಡಮನತ್ತ ಗ್ರಾಮದ ಶ್ರೀರಾಮಪ್ಪ ಅನ್ನೋರಿಗೆ ಸೇರಿದ ಸರ್ವೆ ನಂಬರ್ ಮೂವತ್ತೆಂಟರಲ್ಲಿ ಮೂರು ಎಕರೆ ಇಪ್ಪತ್ತೊಂದು ಗುಂಟೆ ಜಮೀನಿದ್ದು ಅದರಲ್ಲಿ ಗಿಡಗಂಟೆಗಳು ಬೆಳೆದಿದ್ವು. ಅದನ್ನ ಜೆಸಿಬಿ ಮೂಲಕ ಸ್ವಚ್ಛಗೊಳಿಸಲಾಯಿತು. ಆದರೆ ಪಕ್ಕದ ಜಮೀನಿನ ಶ್ರೀನಿವಾಸನವರು ಅದು ನನ್ನ ಜಮೀನು ಅಂತ ಸುಖ ಸುಮ್ಮನೆ ಖ್ಯಾತೆ ತೆಗೆದು ಕೆಲವು ಮಾಧ್ಯಮಗಳಿಗೆ ಜಮೀನು ಕಬಳಿಸ್ತಿದ್ದೇನೆ ಅಂತ ಆರೋಪಿಸಿ ನನ್ನ ಗೌರವಕ್ಕೆ ಚ್ಯುತಿ ಬರುವಂತೆ ಮಾಡ್ತಿದ್ದಾರೆ. ನನ್ನ ಜಮೀನಿಗೆ ಸಂಬಂಧಿಸಿದಂತೆ ಎಲ್ಲ ದಾಖಲಾತಿಗಳು ನನ್ನ ಬಳಿ ಇದ್ದು ಯಾವುದೇ ಇಲಾಖೆ ಬಳಿ ಬೇಕಾದರೂ ದಾಖಲಾತಿಗಳನ್ನು ಒದಗಿಸಲು ನಾನು ಸಿದ್ಧನಿದ್ದೇನೆ ಅಂದರು. ಶ್ರೀನಿವಾಸ್ ನನ್ನ ವಿರುದ್ಧ ಆರೋಪ ಮಾಡಿದ್ದಲ್ಲದೆ ಕಂದಾಯ ಇಲಾಖೆ, ಸರ್ವೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ನನಗೆ ಸ್ಪಂದಿಸ್ತಾ ಇಲ್ಲ ಅಂತ ಆರೋಪಿಸಿದ್ರು. ಯಾವುದೇ ಇಲಾಖೆಗೆ ದೂರು ನೀಡದೆ ನನಗೆ ಸ್ಪಂದಿಸ್ತಾ ಇಲ್ಲ ಅಂತ ಇಲಾಖೆಗಳ ಮೇಲೆ ಆರೋಪಿಸೋದು ನ್ಯಾಯವಲ್ಲ. ನಿನ್ನ ಬಳಿ ಇರುವ ದಾಖಲಾತಿಗಳನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ ನೀಡಿ ನ್ಯಾಯ ಕೇಳಲಿ ಅಂತ ಶ್ರೀರಾಮಪ್ಪ ಸವಾಲು ಎಸೆದಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ನಮ್ಮ ಪಕ್ಕದ ಜಮೀನು ಮಾಲೀಕರು, ನಲವತ್ತಾರರ ಮಾಲೀಕರು ಶ್ರೀನಿವಾಸ್ ಅವರು, ಅವ್ರ ಹೆಸರಲ್ಲಿದೆಯೋ ಅಥವಾ ಅವರು ಹಿರಿಯರ ಹೆಸರು, ಪೋಷಕರ ಹೆಸರಲ್ಲಿ ಗೊತ್ತಿಲ್ಲ, ಅವರು ಬಂದಿದ್ದಾರೆ. ನಾವು ನಮ್ಮ ಮಾವಿನ ಗಿಡ ಹೂ ನಾಟಿ ಮಾಡಿ ನಮ್ಮ ಪಕ್ಕದ ಜಮೀನನ್ನು ಸ್ವಚ್ಛತೆ ಮಾಡಿಕೊಂಡಿದ್ರೆ, ನಮ್ಮ ಹದಬಸ್ತು ಪಕ್ಕದಲ್ಲೇ ಕಾಲುವೆ ಇದೆ. ಆ ಕಾಲುವೆಗಿಂತ ಇನ್ನೂ ನಾವು ಐದಾರು ಅಡಿ ಆ ಕಡೆ ಇದ್ದೀವಿ. ಆ ಕಾಲುವೆ ಕೂಡ ನಾವಿನ್ನೂ ಬಂದಿಲ್ಲ. ಆದರೂ ಕೂಡ ಈ ರೀತಿ ನಮ್ಮದ್ರಲ್ಲಿ ಒತ್ತುವರಿ ಮಾಡಿದ್ದಾರೆ, ನಮ್ಮ ಜಮೀನು ಹೋಗ್ತಾ ಇದೆ, ನನ್ನ ಜಮೀನಲ್ಲಿ ನಾನು ಸ್ವಂತ ನಾನು ಸ್ವಚ್ಛತೆ ಮಾಡ್ಕೊಳ್ತಾ ಇದ್ದೆ. ಈ ರೀತಿ ಇಲ್ಲಿ ಸಲ್ಲದೆ ಹೇಳಿಕೆ ಕೊಟ್ಟು ಇದು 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 ನಾವು ನಿಂತ್ಕೊಂಡಿದ್ದೀವಲ್ಲ, ಇದು ಆ ಕಾಲುವೆಯಿಂದ ಆ ಕಡೆ ನಮ್ಮದು. ಹಾಂ, ಮಟ್ಟ ಕಾಲುವೆಗೆ ಹತ್ರನೇ ಬಂದಿಲ್ಲ, ಕಾಲುವೆ ಹತ್ರನೇ ಬಂದಿಲ್ಲ. ಇನ್ನೂ ಐದಾರು ಅಡಿ ಏಳೆಂಟು ಅಡಿ ಇದೆ. ಇಲ್ಲ ಇನ್ನೊಂದಿಲ್ಲ, ಸುಮ್ಮನೆ ಮಾಡಬೇಕು ಮಾಡಬೇಕು, ಜನ ನಂಬಿಸ್ಬೇಕು. ದ್ವೇಷ ಮಸ ಚೆನ್ನಾಗಿರಬಾರ್ದು, ಅಕ್ಕಪಕ್ಕಗಳಲ್ಲಿ ಚೆನ್ನಾಗಿರಬಾರ್ದು, ಇದೇ ದ್ವೇಷ.